1924ರ ಡಿಸೆಂಬರ್ 25ರಂದು ಜನಿಸಿದರು. ಅವರು ಬಾಲ್ಯದಲ್ಲೇ ಸ್ವಯಂ ಸೇವಕರಾಗಿದ್ದರು. RSS ಸಂಪರ್ಕ ಇತ್ತು. ಪೂರ್ಣಾವಧಿಯಲ್ಲಿ RSS ಕಾರ್ಯಕ್ರಮಗಳು ಮಾಡ್ತಾ ಇದ್ರು. RSSನ ಪ್ರಚಾರಕರಾಗಿದ್ದರು. ತದನಂತರ RSS ಪ್ರಚಾರ ಆದಮೇಲೆ 1942ರಲ್ಲಿ ಕ್ವಿಟ್ ಇಂಡಿಯಾದ ಚಳವಳಿ ಭಾಗವಹಿಸಿದ್ರು. ಆಗ ಅವರು ಜೈಲಲ್ಲಿ ಕೂಡ ಹಾಕಿದ್ರು. 23 ದಿವಸ ಜೈಲಿನಲ್ಲಿದ್ದರು. ಆಮೇಲೆ 1951ರಲ್ಲಿ ಸತ್ಸಂಗವನ್ನು ಪ್ರಾರಂಭ ಮಾಡಿದ್ರು. ದೀನ್ ದಯಾಳ್ ಉಪಾಧ್ಯಾಯರು ಮತ್ತು ಡಾಕ್ಟರ್ ಸಾಹೇಬ್ ಮುಖರ್ಜಿ ಅವರ ಆಡಳಿತದಲ್ಲಿ ವಾಜಪೇಯಿ ಅವರು ಕೂಡ ಅವ್ರ ಜೊತೆಯಲ್ಲಿ ಇದ್ದರು. 1951 ಆದಮೇಲೆ 1980ರಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಲಾಲ್ ಕೃಷ್ಣ ಅಡ್ವಾಣಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಾರಂಭ ಮಾಡಿದ್ರು. ಪ್ರಾರಂಭದಲ್ಲಿ ನಮಗೆ ಪಾರ್ಲಿಮೆಂಟಲ್ಲಿ 2 ಸ್ಥಾನ ಮಾತ್ರ ಬಂದಿತ್ತು. ಆಗ ಕಾಂಗ್ರೆಸ್ನ ನಾಯಕರೆಲ್ಲರೂ ನಿಮ್ಗೆ 2 ಸ್ಥಾನ ಬಂದಿದೆ ಅಂತ ನಗ್ತಾ ಇದ್ರು. ಆಗ ಅಟಲ್ ಬಿಹಾರಿ ವಾಜಪೇಯಿ ಹೇಳಿದ್ರು, ಕತ್ತಲು ಹೋಗುತ್ತೆ, ಸೂರ್ಯ ಉದಿಸ್ತಾನೆ, ಕತ್ತಲು ಹೋಗುತ್ತೆ, ಕಮಲ ಗೆಲ್ಲುತ್ತೆ ಅನ್ನೋ ರೀತಿ ಮಾತಾಡಿದ್ರು. 2 ಸ್ಥಾನ ಇದ್ದಂಥವರು ಪೂರ್ಣ ಮೆಜಾರಿಟಿ ಬಂದು 3 ಸಲ ಪ್ರಧಾನಮಂತ್ರಿಯಾಗಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆದರು. ಅವರ ಉದ್ದೇಶ ಒಂದೇ ಇತ್ತು, ದೇಶ ಮೊದಲು, ವ್ಯಕ್ತಿ ಆಮೇಲೆ, ದೇಶದ ಮೊದಲು ಎಲ್ಲ ಹಿಂದೇನೆ ಅನ್ನೋ ರೀತಿಯಲ್ಲಿ ಕೆಲಸ ಮಾಡಿದಂಥವರು ವಾಜಪೇಯಿ ಅವರು. ಅವರ ಜೀವನದಲ್ಲಿ 1972ರಲ್ಲಿ ಮೊರಾರ್ಜಿ ದೇಸಾಯಿ ಅವರ ಕಾಲಕ್ಕೆ ಸಪೋರ್ಟ್ ಮಾಡಿ ರೂಲಿಂಗ್ ಪವರ್ ಥರ ಮಾಡಿದ್ರು. ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಮಂತ್ರಿ ಆದರು. ಆಗ ವಾಜಪೇಯಿ ಅವರನ್ನ ವಿದೇಶಾಂಗ ಮಂತ್ರಿಯಾಗಿ ಮಾಡಿದ್ರು. ವಾಜಪೇಯಿ ಅವರು ವಿದೇಶದಲ್ಲಿ ಹೋಗಿ ವಿಶ್ವಸಂಸ್ಥೆಯಲ್ಲಿ ಹಿಂದಿನಲ್ಲಿ ಮಾತಾಡಿದ್ರು. ಮೊಟ್ಟ ಮೊದಲ ಬಾರಿಗೆ ಪ್ರಧಾನಮಂತ್ರಿಯವರು, ಭಾರತದ ಪ್ರಧಾನಮಂತ್ರಿ ಮೊಟ್ಟ ಮೊದಲ ಬಾರಿಗೆ ಹಿಂದಿಯಲ್ಲಿ ಮಾತನಾಡಿದಂಥ ವ್ಯಕ್ತಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು. ವಾಜಪೇಯಿ ಅವರು 2011ರಲ್ಲಿ ಅಸ್ವಸ್ಥರಾದರು. ಅವರ ಧ್ಯೇಯ ಏನಿತ್ತು, ಅಟಲ್ ಬಿಹಾರಿ ವಾಜಪೇಯಿ ಅವರ ಧ್ಯೇಯ ಏನಿತ್ತು, ರಾಮ ಮಂದಿರ ಕಟ್ಟಬೇಕು, 370ನೇ ಕಾಲಂ ತೆಗೀಬೇಕು. ಆಗಿಂದ ಅವರು ಹೋರಾಟ ಮಾಡಿಕೊಂಡೇ ಬಂದಂಥವ್ರು. ಲಾಲ್ ಕೃಷ್ಣ ಅಡ್ವಾಣಿ ಅವರಾದರೆ ಇಡೀ ದೇಶವನ್ನು 2 ಸಲ ಸುತ್ತಿದ್ರು. ಮಂದಿರ ವಹಿ ಬನಿಂಗೆ ಅಂತ, ರಾಮನ ಪಾದಗಳ ಮೇಲೆ ಮಂದಿರ ಅಲ್ಲೇ ಕಟ್ಟುವಂತ ಪ್ರತಿಜ್ಞೆ ಮಾಡಿದ್ರು. ಇದರಿಂದ ಆಗ ನಮ್ಮ ವಾಜಪೇಯಿ ಅವರು ಇದ್ರು, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಕೂಡ ಇದ್ರು. ಅವರ ಕನಸನ್ನ ಈಗ ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ನನಸು ಮಾಡ್ತಾ ಇದ್ದಾರೆ. ಆ ಕಾಲದಲ್ಲಿ ಮಾಡೋಕ್ಕಾಗಲಿಲ್ಲ. 500 ವರ್ಷಗಳ ಇತಿಹಾಸ ರಾಮ ಮಂದಿರವನ್ನು ಕಟ್ಟಕ್ಕೆ ಯಾರ ಕೈಯಲ್ಲೂ ಆಗಲಿಲ್ಲ. ಆದರೆ ನಮ್ಮ ನರೇಂದ್ರ ಮೋದಿ ಅವರು ಬಂದ ಮೇಲೆ ಆಯಿತು. 370ನೇ ಕಾಲಂ ಯಾರು ತೆಗೆಯೋಕ್ಕೆ ಆಗಲ್ಲ, ಆಗಲಿಲ್ಲ. ಆಗ ನಮ್ಮ ಸ್ವತಂತ್ರ ಬಂದಾಗ ಅವ್ರಿಗೆ ಸಪ್ರೇಟ್ ಆಗಿ ಕಾನೂನು ಇರಬೇಕು ಅಂತ ಹೇಳ್ಬಿಟ್ಟು ಜವಾಹರ್ಲಾಲ್ ನೆಹರು ಅವರು ಆ ಕಾಲಮನ್ನು ತೆಗೆದರು. ಅದನ್ನು ಆವಾಗಲೇ ವಿರೋಧ ಮಾಡ್ತಾ ಇದ್ರು. ಅದನ್ನ ಮತ್ತೆ ನಮ್ಮ ನರೇಂದ್ರ ಮೋದಿಜಿಯವರ ಕಾಲದಲ್ಲಿ 370ನೇ ಕಾಲಂ ತೆಗೆದ್ರು. ಅದು ತೆಗೆದ್ರೆ ಓ ಏನೋ ಅಲ್ಲೋಲ ಕಲ್ಲೋಲ ಆಗೋಗ್ಬಿಡುತ್ತೆ, ದೇಶ ಉರುಳುತ್ತೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಆದ್ರೆ ಏನು ಅವರ ಕಾನೂನು ನಾವು ನಿಜವಾಗ್ಲೂ ಹೇಳ್ಬೇಕಾದ್ರೆ ಭಾರತೀಯ ಜನತಾ ಪಕ್ಷದವರು ಕೆಲಸ ಮಾಡ್ತಾರೆ ಅಂತ ನಾವು ನಾವು ಕಾರ್ಯಕರ್ತರಲ್ಲಿ ನಿಜವಾಗ್ಲೂ ಹೆಮ್ಮೆ ಮಾಡ್ತೀವಿ. ಯಾಕೆಂದ್ರೆ ನಮ್ಮ ತಾತರ ಕಾಲದಿಂದಲೂ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಬೇಕು ಅಂತ ಅವ್ರಿಗೆಲ್ಲ ಆಸೆ ಇತ್ತು, ಆದ್ರೆ ಈಡೇರಲಿಲ್ಲ. ನಮ್ಮ ಕಾಲಘಟ್ಟದಲ್ಲಿ ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿಯವರ ಕಾಲದಲ್ಲಿ ರಾಮ ಮಂದಿರ ಆಯಿತು, 300ನೇ ವಿಜಯ ಆಯಿತು. ಮುಂದಿನ ದಿನಗಳಲ್ಲಿ ಇದು ಹಿಂದೂಸ್ಥಾನ ಅಂತ ಕೂಡ ಘೋಷಣೆ ಆಗೋ ಜಾಸ್ತಿ ಇಲ್ಲ. ಇದೆಲ್ಲವನ್ನ ಮಾಡಿದಂಥವ್ರು ಇವರು ವಾಜಪೇಯಿ ಅವರ ಸ್ಫೂರ್ತಿ, ಇವರ ಸ್ಫೂರ್ತಿಯನ್ನು ಇದು ಅಳವಡಿಕೆ ಮಾಡ್ಕೊಳ್ತಾರೆ. ಈ ಮಾತುಗಳನ್ನು ನಾನು ಅವಕಾಶ ಮಾಡಿಕೊಂಡ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರ ಬಂಧುಗಳಿಗೂ ಹೃದಯಪೂರ್ವಕ ನಮಸ್ಕಾರ.